ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back Nimma cooking channel. Ugadi ಹಬ್ಬದಲ್ಲಿ ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿ ಅವರೆಲ್ಲ ಮಾಡ್ತಾಯಿದ್ರಲ್ಲ, ಆ ಥರ ಹೋಳಿಗೆ ಮಾಡಿದ್ದೆ. ಅದನ್ನು ನಾನು ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಇವತ್ತು ಹಾಕ್ತಾಯಿದ್ದೀನಿ. ಇದು ಏನಂದರೆ, ಇದಕ್ಕೆ ಹುರುಳಿಬೇಳೆನ ಹಾಕ್ತಾಯಿದ್ದೀನಿ. ಈ ಹೋಳಿಗೆಗೆ ಹುರುಳಿಬೇಳೆ ಹಾಕಿ ಹಿಂದಿನ ಕಾಲದಲ್ಲೆಲ್ಲ ಹೋಳಿಗೆ ಮಾಡ್ತಾಯಿದ್ರು. ಇವಾಗ ಹುರುಳಿಬೇಳೆ ಸಿಗೋದಿಲ್ಲ, ಮತ್ತು ಅದು ಅದನ್ನೆಲ್ಲ ರೆಡಿ ಮಾಡ್ಕೊಳಕ್ಕೆ ಆಗೋದಿಲ್ಲ ಅಂತ ಬರೀ ತೊಗರಿಬೇಳೆಯಲ್ಲಿ ಮಾಡ್ತಾಯಿದ್ದಾರೆ ಅಷ್ಟೇ. ಹುರುಳಿಬೇಳೆ ಹಾಕಿ ಹೋಳಿಗೆ ಮಾಡಿದ್ರೆ ಹೋಳಿಗೆನೂ ತುಂಬ ಚೆನ್ನಾಗಿರುತ್ತೆ, ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನಾನು ಇದ್ರದ್ದು ಸಾಂಬಾರನ್ನ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ಬೇಕಾದರೆ ಇಲ್ಲಿ ಮೇಲ್ಗಡೆ ಲಿಂಕ್ ಕೊಟ್ಟಿರ್ತೀನಿ, ನೀವು ಆ ಸಾಂಬಾರ್ದು ವಿಡಿಯೋನ ಓಪನ್ ಮಾಡಿ ನೋಡ್ಬೋದು. ಸಾಂಬಾರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಹೋಳಿಗೆ ಮಾಡೋದಕ್ಕೆ ಅಂತ ನೀರನ್ನು ಇಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಮೂರು ಚಂಬಷ್ಟು ನೀರಿಟ್ಟಿದ್ದೀನಿ. ಒಂದು ಚಂಬಕ್ಕೆ ನಾಲ್ಕು ಲೋಟ ಅದು ಆಗುತ್ತೆ, ಇಡಿಸುತ್ತೆ. ನಾನು ಮೂರು ಚಂಬಷ್ಟು ನೀರನ್ನು ಇಟ್ಟಿದ್ದೀನಿ, ಯಾಕಂದರೆ ನನಗೆ ಸಾಂಬಾರು ಜಾಸ್ತಿ ಬೇಕು. ಅದನ್ನು ನೀರನ್ನು ಮಳ್ಳೋದಕ್ಕೆ ಇಟ್ಟಿದ್ದೀನಿ ಒಂದು ಲಿಡ್ ಮುಚ್ಚಿ. ಈ ಕಡೆ ನಾನು ಮೈದೆ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ನಾನು ಮೈದೆ ಹಿಟ್ಟನ್ನು ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಯಾಕಂದರೆ ನಮಗೆ ಇವಾಗ ಹಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ಹೋಳಿಗೆ ಮಾಡಿಕೊಂಡು ಹೂರ್ಣನ ಫ್ರಿಜ್ಜಲ್ಲಿ ಎತ್ತಿಡ್ತೀವಿ, ಮೈದೆ ಹಿಟ್ಟನ್ನು ಫ್ರಿಜ್ಜಲ್ಲಿ ಎತ್ತಿಡಲ್ಲ. ಹಾಗಾಗಿ ಹಾಗಾಗಿ ಇವಾಗ ಹಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮೈದೆ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಜಾಸ್ತಿ ಕಲಿಸ್ಕೊಂಡ್ರೆ ಈಗ ಹಬ್ಬದ ಟೈಮಲ್ಲಿ ಜಾಸ್ತಿ ಮಾಡೋದಕ್ಕೆ ಆಗೋದಿಲ್ಲ, ತಿನ್ನೋದಕ್ಕೂ ಆಗೋದಿಲ್ಲ. ಇವಾಗ ಎಷ್ಟು ಬೇಕಷ್ಟು ಮಾಡಿಕೊಂಡು ತಿಂದು ಇನ್ನೊಂದು ಎರಡು ದಿನ ಬಿಟ್ಟಾದಮೇಲೆ ಮತ್ತೆ ಕರ್ಗಡುಬು ಆ ಥರ ಏನಾದರೂ ಮಾಡ್ಕೊತೀವಿ ನಾವು. ಮೊದಲನೇದಾಗಿ ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಹಾಗೇ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನೀಟಾಗಿ ಅದನ್ನು ಕಲಿಸ್ಕೊಬೇಕಾಗುತ್ತೆ. ನಾನು ಒಂದೇ ಕೈಯಲ್ಲಿ ನಾನು ವೀಡಿಯೋ ಮಾಡ್ಕೊಂಡು ಕಲಿಸ್ತಾ ಇದ್ದೆ, ಅದು ಸರಿ ಬರಲಿಲ್ಲ. ಹಂಗಾಗಿ ನನ್ನ ಮಗಳ ಕೈಲಿ ಕೊಟ್ಟು ಅವಳು ವೀಡಿಯೋ ಮಾಡ್ತಾಯಿದ್ದಾಳೆ, ನಾನು ಕಲಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಿಸ್ಕೊಂಡು ಮತ್ತು ಸ್ವಲ್ಪ ಸ್ವಲ್ಪನೇ ಎಣ್ಣೆನೂ ಕೂಡ ಹಾಕ್ಕೊಂಡು, ಅಡುಗೆ ಎಣ್ಣೆ ಹಾಕ್ಕೊಂಡು ನೀವು ಕಲಿಸ್ಕೋಬೇಕಾಗುತ್ತೆ. ಜಾಸ್ತಿ ಎಣ್ಣೆನ ಬಳಸೋ ಅವಶ್ಯಕತೆ ಇರಲ್ಲ ಇದಕ್ಕೆ. ನೋಡಿ, ಈ ರೀತಿ ಕಲಸಿ ಬಿಟ್ಟರೆ ಸಾಕಾಗುತ್ತೆ. ಅಂದರೆ ತುಂಬ ಗಟ್ಟಿಗೂ ಕಲಿಸ್ಬಾರ್ದು, ತುಂಬ ತೆಳುನೂ ಕಲಿಸ್ಬಾರ್ದು. ತುಂಬ ತೆಳು ಕಲಿಸಿದ್ರೆ ಇದು ನೆಂದ ಮೇಲೆ ಇನ್ನೂ ತುಂಬ ತೆಳು ಆಗಿಬಿಡುತ್ತೆ. ಹಾಗಾಗಿ ಮೀಡಿಯಮ್ಮಿಗೆ ನಾವು ಕಲಿಸ್ಕೊಬೇಕಾಗುತ್ತೆ. ಅದನ್ನು ಒಂದೆರಡು ಗಂಟೆ ಕಾಲ ಬಿಡಬೇಕಾಗುತ್ತೆ ಹಂಗೇ ನೆನೆಯೋದಕ್ಕೆ. ನಾನು ಈ ಕಡೆ ಮೂರು ಲೋಟದಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ, ಮತ್ತು ಒಂದು ಅರ್ಧ ಲೋಟದಷ್ಟು ಹುರುಳಿ ಬೇಳೆ ತೊಗೊಂಡಿದ್ದೀನಿ. ಇದನ್ನು ನಾನು ಕುದೀತಾ ಇರೋ ನೀರಿಗೆ ಹಾಕ್ತಾಯಿದ್ದೀನಿ. ನೀಟಾಗಿ ತೊಳ್ಕೊಂಡು ಈ ಬೇಳೆಗಳನ್ನ, ಇದು ನಮ್ಮ ಮನೆಯಲ್ಲೇ ಬೆಳೆದಿರ್ತಕ್ಕಂಥ ಮನೆ ಬೇಳೆಗಳು, ಹಾಗಾಗಿ ಕಲರ್ ಏನೂ ಇಲ್ಲ ಇದರಲ್ಲಿ. ಕುದೀತಾ ಇರೋ ನೀರಿಗೆ ಹಾಕಿಬಿಟ್ಟು ಇದು ಸ್ವಲ್ಪ ಒಂದು ಅರ್ಧ ಭಾಗ ಬೆಂದಿದೆ ಅಂತ ಗೊತ್ತಾದಮೇಲೆ ಇದಕ್ಕೆ ನಾನು ಸ್ವಲ್ಪನೇ ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ. ಇದು ಬೇಯಬೇಕು, ಅರ್ಧ ಭಾಗ ಬೆಂದ ಮೇಲೆ ನಾವು ಉಪ್ಪನ್ನ ಹಾಕಬೇಕು. ಅದಾಗಿದ್ದಾದಮೇಲೆ ನಾನಿಲ್ಲಿ ನೋಡ್ತಾ ಇದ್ದೀನಿ ನೋಡಿ, ಇದು ಒಂದು ಮುಕ್ಕಾಲು ಭಾಗ ಬೆಂದಿದೆ. ಇದನ್ನು ನಾನಿವಾಗ ಬಸ್ಕೊತೀನಿ. ಮುಕ್ಕಾಲು ಭಾಗ ಬೆ ಬೆಂದರೆ ಸಾಕಾಗುತ್ತೆ. ಇದನ್ನು ನೀರನ್ನು ನಾನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಈ ನೀರಲ್ಲೇ ನಾನು ಸಾಂಬಾರನ್ನ ಮಾಡಿರೋದು. ಈ ಬೇಳೆ ಹುರುಳಿ ಕಾಳು ಎಲ್ಲ ನಮ್ಮ ಸೈಡಲ್ಲಿ ಸಿಗುತ್ತೆ, ನಾವೆಲ್ಲ ಬೆಳಿತೀವಿ. ನಿಮಗೆ ಬೇಕಂದರೆ ಕಮೆಂಟ್ಸಲ್ಲಿ ಕಮೆಂಟ್ಸ್ ಮಾಡಿ. ಮತ್ತು ಅದನ್ನು ವಾಶ್ ಮಾಡ್ಕೊಳೋ ವಿಧಾನವೂ ಕೂಡ ನಾನು ಸಾಂಬಾರು ರೆಸಿಪಿ ಮಾಡಿದ್ದೀನಲ್ಲ, ಇದ್ರ ಹಿಂದಿನ ವಿಡಿಯೋ, ಆ ವಿಡಿಯೋದಲ್ಲಿ ಹಾಕಿದ್ದೀನಿ. ಅದನ್ನು ಯಾವ ರೀತಿ ನೀಟಾಗಿ ವಾಶ್ ಮಾಡಿಕೊಂಡು ಅದನ್ನು ಹುರುಳಿ ಬೇಳೆ ಆಗಿ ಮಾಡ್ಕೊಬೇಕು ಅನ್ನೋದನ್ನು.
ಹಬ್ಬ ಆಗಿರೋದ್ರಿಂದ.
ನೀಟಾಗಿ ವಿಡಿಯೋನೇ ಮಾಡೋದಕ್ಕಾಗಲಿಲ್ಲ. ನೋಡಿ, ಇಲ್ಲಿ ನಾನು ಈ ಕಟ್ಟನ್ನು ಬಸ್ತಿಟ್ಕೊಂಡಿದ್ದೀನಲ್ಲ, ಅದನ್ನು ನಾನು ಸಾಂಬಾರಿಗೆ ಬಳಸ್ಕೊತೀನಿ, ಸಾಂಬಾರು ಮಾಡೋದಕ್ಕೆ. ನಾನು ಈ ಕಡೆ ಮತ್ತೆ ನಾನೇನು ಮುಕ್ಕಾಲು ಭಾಗ ಬೆಂದಿರ್ತಕ್ಕಂಥ ಬೇಳೆನ ಆ ಕಟ್ಟನ್ನು ಸಪ್ರೇಟ್ ಮಾಡಿದೆ. ಆ ಬೇಳೆನ ಮತ್ತೆ ನಾನು ಗ್ಯಾಸ್ ಮೇಲೆ ಇಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಇದಕ್ಕೆ ಮೂರುವರೆ ಲೋಟದಷ್ಟು ಬೆಲ್ಲನ ಜಜ್ಜಿ ಅಂದರೆ ಕುಟ್ಟಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ಅರ್ಧ ಹೋಳಷ್ಟಾದರೆ ತೆಂಗಿನಕಾಯಿ ತುರಿ ಸಾಕಾಗುತ್ತೆ. ನಾನು ಮೂರುವರೆ ಲೋಟದಷ್ಟು ಕುಟ್ಟಿರ ಕುಟ್ಟಿರ್ತಕ್ಕಂಥ ಬೆಲ್ಲನ ಹಾಕಿದ್ದೀನಿ. ನೀ ಏನಕ್ಕೆ ಮು ಕುಟ್ಟಿರ್ತಕ್ಕಂಥ ಬೆಲ್ಲನ ಅಳತೆ ಮಾಡಿ ಹಾಕ್ತೆ ಅಂದರೆ, ನಾನು ಮೂರುವರೆ ಲೋಟದಷ್ಟು ಬೇಳೆಗಳು, ಎರಡು ಬೇಳೆನೂ ಸೇರಿ ಮೂರುವರೆ ಲೋಟದಷ್ಟು ಹಾಕಿದ್ದೆ. ಹಾಗಾಗಿ ನಾನು ಕುಟ್ಟಿರ್ತಕ್ಕಂಥ ಬೆಲ್ಲನೂ ಕೂಡ ಮೂರುವರೆ ಲೋಟದಷ್ಟು ಅಳತೆ ಮಾಡಿ ಹಾಕ್ತಾಯಿದ್ದೀನಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಇದನ್ನು ಈ ಥರ ಮಿಕ್ಸ್ ಮಾಡ್ತಾನೇ ಇರಬೇಕು, ಕೈ ಬಿಡಬಾರ್ದು, ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಅದು ನೀರು ಬಿಟ್ಕೊಳ್ತಾ ಬರಬೇಕು. ನೀರು ಬಿಟ್ಕೊಂಡು ಬಂದು ಮುಕ್ಕಾಲು ಭಾಗ ಬೆಂದಿರ್ತಕ್ಕಂಥ ಬೇಳೆ ಇದರಲ್ಲೇ ಇನ್ನು ಕಾಲು ಭಾಗ ಬೆಂದು ಹೋಗ್ಬಿಡುತ್ತೆ. ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ಇದನ್ನು ನಾನು ಒಳಕಲ್ಲಲ್ಲಿ ರುಬ್ಕೊಂಬಂದಿದ್ದೀನಿ. ಹಬ್ಬ ಆಗಿರೋದ್ರಿಂದ ರುಬ್ಬೋದನ್ನಾಗಲಿ ಬೇಯಿಸೋದನ್ನಾಗಲಿ ತೋರ್ಸೋಕ್ಕೆ ನನಗೆ ಟೈಮ್ ಆಗಲಿಲ್ಲ. ಇನ್ನೊಂದು ಯಾವುದಾದ್ರೂ ವಿಡಿಯೋ ಮಾಡಿದ್ರೆ ಹೋಳಿಗೆದು ನಾನು ಆಗ ತೋರಿಸ್ತೀನಿ ರುಬ್ಬೋದೆಲ್ಲ. ಒಳಕಲ್ಲಲ್ಲಿ ರುಬ್ಕೊಂಬಂದಿದ್ದೀನಿ ನೋಡಿ. ಈ ರೀತಿ ರುಬ್ಕೊಂಬಂದು ಉಂಡೆಗಳಾಗಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಕಣ್ಕನೂ ಅಷ್ಟೇ ಹೂರ್ಣನೂ ಅಷ್ಟೇ ಕರೆಕ್ಟಾಗಿರಬೇಕು. ಕಣ್ಕನೂ ಅಷ್ಟೇ ನೀಟಾಗೆ ನಮಗೆ ನೆಂದಿದೆ. ಅದನ್ನು ನೀಟಾಗಿ ಕೈ ಮೇಲೆ ಹಾಕ್ಕೊಂಡು ನೀಟಾಗಿ ಹರಡ್ಕೊಂಡು ರೌಂಡ್ ಶೇಪಿಗೆ ನಾವೇನು ಹೂರ್ಣ ಮಾಡಿಟ್ಕೊಂಡಿದ್ವಲ್ಲ ರೌಂಡಾಗಿ, ಅದನ್ನು ನೀಟಾಗಿ ಅದರೊಳಗಡೆ ಸ್ಟಫಿಂಗ್ ಮಾಡ್ತಾಯಿದ್ದೀನಿ. ಜಾಸ್ತಿ ಯಾವುದೂ ಕೂಡ ಜಾಸ್ತಿ ಆಗಬಾರ್ದು, ಹೂರ್ಣನೂ ಜಾಸ್ತಿ ಆಗಬಾರ್ದು, ಕಣ್ಕನೂ ಜಾಸ್ತಿ ಆಗಬಾರ್ದು. ಆ ರೀತಿ ನೀಟಾಗಿ ಅದನ್ನು ಸ್ಟಫಿಂಗ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಮಾಡ್ಕೊತಾ ಇದ್ದೀನಿ. ಮತ್ತು ಓಪನ್ ಆಗಬಾರ್ದು, ಓಪನ್ ಯಾವುದು ಕೂಡ ಓಪನ್ ಓಪನ್ ಆಗಿ ಇರಬಾರ್ದು. ನೀಟಾಗಿ ಅಷ್ಟೂ ಕವರ್ ಮಾಡ್ಕೋಬೇಕು. ಕವರ್ ಮಾಡಿಕೊಂಡು ನಾನಿಲ್ಲಿ ಒಂದು ಹೋಳಿಗೆ ಮಾಡ್ತಕ್ಕಂಥ ಇದು ಪೇಪರು, ಇದನ್ನು ನಾನು ಆನ್ಲೈನಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ದೆ. ನೀವು ಬಾಳೆದೆಲೆಲ್ಲಾದರೂ ಮಾಡ್ಬೋದು, ಮತ್ತು ಈ ಎಣ್ಣೆ ತೊಗೊಂಬಂದಿರ್ತೀರಲ್ಲ ಮನೆಗೆ, ಆ ಎಣ್ಣೆ ಕವರಲ್ಲಾದರೂ ಕೂಡ ಮಾಡ್ಕೊಬೋದು. ಸ್ವಲ್ಪ ಕೆಳಗಡೆ ಎಣ್ಣೆ ಹಚ್ಕೊಂಡು ನೀಟಾಗಿ ನಾನಿಲ್ಲಿ ತೊಟ್ಕೊತಾ ಇದ್ದೀನಿ. ಇದನ್ನು ತೊಟ್ಕೊಂಡು ಸೈಡೆಲ್ಲ ನೀಟಾಗಿ ತೊಟ್ಕೊಳ್ಳಿ, ಯಾಕಂದರೆ ಸೈಡು ದಪ್ಪ ದಪ್ಪ ಇದ್ದರೆ ಹೋಳಿಗೆ ಚೆನ್ನಾಗನ್ ಚೆನ್ನಾಗಿ ಆಗೋದಿಲ್ಲ, ತಿನ್ನೋದಕ್ಕೂ ಚೆನ್ನಾಗಿರೋದಿಲ್ಲ. ನೀಟಾಗಿ ಎಲ್ಲ ಕಡೆಯೂ ಹೂರ್ಣ ಮತ್ತು ಕಣ್ಕ ಸ್ಪ್ರೆಡ್ ಆಗಬೇಕು, ಆ ರೀತಿ ಮಾಡ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ವಿಧಾನ ಏನಂದರೆ, ಒಂದು ಸ್ವಲ್ಪ ತೊಟ್ಟಿದಾದಮೇಲೆ ಅದ್ರ ಮೇಲ್ಗಡೆ ಈ ರೀತಿ ಒಂದು ಪ್ಲಾಸ್ಟಿಕ್ ಕವರನ್ನ ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ ಅದು ನೀಟಾಗಿ ಸ್ಪ್ರೆಡ್ ಆಗುತ್ತೆ ಮತ್ತು ಬೇಗನೂ ಆಗುತ್ತೆ. ನೋಡಿ, ನಾನು ಮಧ್ಯದಲ್ಲಿ ತೊಟ್ಟೋದಕ್ಕಿಂತ ಜಾಸ್ತಿ ಸೈಡಲ್ಲೆಲ್ಲ ನೀಟಾಗಿ ತೊಟ್ಕೊತೀನಿ, ಯಾಕಂದರೆ ಸೈಡು ದಪ್ಪ ಇದ್ದರೆ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಾಗೋದಿಲ್ಲ. ಇದಕ್ಕೆ ನಾನು ಖಾರ ರಸ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಬರೀ ನಾವು ತೊಗರಿಬೇಳೆಲಿ ಮಾಡ್ಕೊಳೋದಕ್ಕಿಂತ ಈ ರೀತಿ ಹುರುಳಿಬೇಳೆ ಹಾಕಿ ಮಾಡಿಕೊಂಡು ಒಂದು ಸರಿ ತಿಂದು ನೋಡಿ, ಇದು ನನ್ನ ರಿಕ್ವೆಸ್ಟು. ತುಂಬ ಟೇಸ್ಟಿಯಾಗಿರುತ್ತೆ, ಸಾಂಬಾರು ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು ಸರಿ ನೀವು ಮಾಡಿಕೊಂಡು ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಹಿಂದಿನ ಕಾಲದಲ್ಲೆಲ್ಲ ಅಜ್ಜಿಯರೆಲ್ಲ ಇದೇ ಥರ ಮಾಡ್ತಾಯಿದ್ದಿದ್ದು. ಬಟ್ ನಮಗೆ ಈಗ ಹುರುಳಿಕಾಳನ್ನ ಹುರಿಯೋದಕ್ಕಾಗಲಿ ಅದನ್ನು ಬೇಳೆ ಮಾಡ್ಕೊಳೋದಕ್ಕಾಗಲಿ ಟೈಮ್ ಆಗೋದಿಲ್ಲ ಅಂತ ನಾವು ಬರೀ ತೊಗರಿಬೇಳೆ ಹಾಕ್ಬಿಟ್ಟು, ಒಬ್ಬರು ಕಡಲೆಬೇಳೆನೂ ಕೂಡ ಹಾಕ್ತಾರೆ, ಹಾಕ್ಬಿಟ್ಟು ಮಾಡ್ಕೊತಾ ಇದ್ದೀವಿ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನಗೂ ಬೇರೆ ವಿಡಿಯೋ ಮಾಡಬೇಕಂತ ಮೋಟಿವೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ಯೂಸ್ ಆಗುತ್ತೆ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಖುಷಿಯಾಗಿರಿ. Bye friends.